ನಮಸ್ಕಾರ ವೀಕ್ಷಕರೇ, ಆ, ನಾವಿವತ್ತು ಆ, ಬೀದರ್ ಜಿಲ್ಲೆಯ ಔರಾದ್ ಪಟ್ಟಣದಲ್ಲಿದ್ದೇವೆ. ಆ, ಇಲ್ಲೊಂದು ಕಮ್ಯುನಿಟಿ ಅಂದರೆ ಹೇಳವ ಕಮ್ಯುನಿಟಿ ಇದೆ. ಸುಮಾರು ಒಂದು ನೂರು ಮನೆಗಳು ಇಲ್ಲಿ ಇರ್ಬೋ ಇದ್ದಾರೆ. ಆ, ಇಲ್ಲಿ ವಿಶೇಷತೆ ಏನಂತಂದರೆ, ಆ ಗಾಂಧಿ ಚೌಕ್ ಹತ್ರ ಅಂದರೆ ಬಸ್ ಸ್ಟ್ಯಾಂಡ್ದಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಒಂದು ಕಾಲೋನಿ ಇದೆ. ಆ, ಇಲ್ಲಿ ವಿಶೇಷತೆ ಅಂದರೆ ಇಲ್ಲಿನ ಎಲ್ಲ ಮಹಿಳೆಯರು ಆ, ಹಿಂದಿಕಿನ ಒಂದು ತಮ್ಮ ಕುಲಕಸುಬನ್ನ ಮಾಡ್ಕೊಂಡು ಬಂದಿದ್ದಾರೆ. ಏನಂತಂದರೆ ಪೊರಕೆ ತಯಾರು ಮಾಡೋದು. ಆ, ನಮ್ಮ ಬೀದರ್ ಭಾಷೆಯಲ್ಲಿ ಅದೇ ಜಾಡು ಮತ್ತು ಸೊಡ್ಡು ಈ ಥರ ಅಂತ ಅಂದರೆ ಕಸ ಗುಡಿಸ್ತಕ್ಕಂಥ ಒಂದು ಪೊರಕೆಯನ್ನು ತಯಾರು ಮಾಡೋದು ಅವರು ಒಂದು ಮೂಲ ಕಸುಬಾಗಿದೆ. ಆ ವಿಪರ್ಯಾಸ ಏನಂತಂದರೆ ಇಲ್ಲಿಯವರೆಗೆ ಅವರಿಗೆ ಸರ್ಕಾರದಿಂದ ಯಾವುದೇ ಒಂದು ಸೌಕರ್ಯ ಕೂಡ, ಯಾವುದೇ ಆ, ಸಾಲ ಇರ್ಬೋದು, ಬೇರೆ ಬೇರೆ ಯಾವುದೇ ರೀತಿಯಿಂದ ಅವರಿಗೆ ಸಹಕಾರ ಸಿಕ್ಕಿಲ್ಲ ಅಂತ ಅವರ ತಮ್ಮ ಅಳನನ್ನು ತೋಡ್ಕೊತಿದ್ದಾರೆ. ಮತ್ತು ಅದನ್ನು ಅದಕ್ಕೆ ತಯಾರು ಮಾಡೋಕ್ಕೆ ಯಾವ ರೀತಿಯಿಂದ ಅವರು ಬೇರೆ ಬೇರೆ ತೆಲಂಗಾಣ ಬೇರೆ ಬೇರೆ ಭಾಗಗಳಲ್ಲಿ ಹೋಗಿ ಕಚ್ಚಾ ಸಾಮಗ್ರಿಯನ್ನು ತಂದು ಅವರು ದಿನನಿತ್ಯಲೂ ಒಂದು ಇಪ್ಪತ್ತು ಇಪ್ಪತ್ತೈದು ಮಾಡ್ಕೊಂಡು ತಮ್ಮ ಜೀವನದ ಉಪಜೀವನನ ನಡ್ಸ್ಕೊಂಡು ನಡೀತಿದ್ದಾರೆ. ನಮ್ಮ ಜೊತೆಗೆ ಅವರಿದ್ದಾರೆ, ಏನು ಮಾತಾಡ್ತಾರೆ, ಯಾವ ರೀತಿಯಾಗಿ ಅವರನ್ನು ತಯಾರು ಮಾಡ್ತಿದ್ದಾರೆ, ಆ, ಇದಕ್ಕೆ ಯಾವ ರೀತಿಯಾಗಿ ಅವರು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ತಮ್ಮ ಬದುಕನ್ನು ನಡೆಸ್ತಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಈಗ ಎಷ್ಟು ವರ್ಷದಿಂದ ಮಾಡ್ತೀರಿ ಇದು ಇಲ್ಲಿ?
ನಾವು ಈಟಿ ದಿನಾಗಿದ್ ಮಾಡ್ತೀವಿ ನೋಡ್ರಿ ನಾವು, ಸಣ್ಣಾಗಿದ್ದಿನಾಗ ಹಿಡ್ದು.
ಹ್ಮ್ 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 ಎಲ್ಲಿಂದ ತರ್ತೀರ?
ಹ್ಞೂ, ಇವು ಆಂಧ್ರಲಿಂದ ತರ್ತೀವಿ ರೀ ಖರ್ದಿ, ತಾಂಡೂರ್ಲಿಂದ ತರ್ತೀವಿ.
ಹ್ಮ್ ಎಲ್ಲಿ ಮಾರ್ತೀರಿ? ಹ್ಮ್ ಮಾರೋದು
ಮಾರೋದು ಇಲ್ಲಿ ಹಳ್ಳಿಗೆ ಹೊಂಟ ಯಾರು ಜೋಳನೇ ಕೊಟ್ಟು, ಯಾರು ಬ್ಯಾಳಿನೇ ಕೊಟ್ಟು, ಯಾರು ಅಕ್ಕಿನೇ ಕೊಟ್ಟು ಹಿಂಗೆ ತಂದು ಹಿಂಗೆ ಮಾಡ್ಕೋತೀವಿ ಸರ್.
ಹ್ಮ್ ಹ್ಮ್ ಮೊದಲು ಭಾಳ ಮಾರ್ತಿದ್ವು, ಈಗ ಮಾರಲ್ಲ.
ಈಗ ಖರ್ದಿಯನ್ನು ಮಾರಲ್ಲ ಹೊಂಟಿದ್ದು ಅದೇ ಅಷ್ಟಿಗೆ ಜೋಳ ಬ್ಯಾಳಿ ಕದೆ ತಂದು ಅದೇ ಉಣ್ತೀವಿ ನೋಡಿ. ನಮ್ಗೆ ಹೊಲ ಇಲ್ಲ, ನೆಲ ಇಲ್ಲ, ಏನಿಲ್ಲ ಸರ್.
ಹ್ಮ್ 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 ಹ್ಮ್
ಹ್ಞೂ, ಇದೇ ಬುಡಲಿಂದ ಇದೇ ಅದ ನಮ್ಗೆ ಮಾಡೋದು.
ಹ್ಮ್ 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 ಪೈಲೆ ಭಾಳ ಮಾರ್ತಿದ್ವು.
ಪೆಹ್ಲೆ ಭಾಳ ಮಾರ್ತಿದ್ದಿಲ್ಲ ಆಗ ಭೀ ಇದೇ ಕಷ್ಟ.
ಹ್ಮ್ ಹ್ಮ್
ಹಿಂಗೆ ಥೋಡೆ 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 ಹಿಂಗೆ ಮಾಡ್ಕೊತ ಮಾಡ್ಕೊತ ಹಿಂಗೆ ಬಂದಿದ್ವಿ.
ಹ್ಮ್ ಒಂದಿನದಾಗ ಎಷ್ಟು ಮಾಡ್ತೀರಿ?
ಒಂದಿನದಾಗ ಪನ್ನಾಸ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಪನ್ನಾಸ್ ಮಾಡ್ತೀವಿ. ಹಾಂ, ಒಂದಿನ ಚೀಳ್ಬೇಕು, ಒಂದಿನ ಕಟ್ಬೇಕು, ಹ್ಞೂ, ಒಂದಿನ ಒಯ್ಬೇಕು, ಮಾರ್ಕೊಂಡು ಬರ್ಬೇಕು.
ಹ್ಮ್
ಪನ್ನಾಸ್ಗೆ
ಹ್ಮ್ ಹ್ಮ್
ಹಾಂ, ಮೂರು
ಒಂದ್ ಮೂರ್ ದಿನ ಹತ್ತದ ಸರ್.
ಹ್ಮ್ ಹ್ಮ್
ದಿನ ಹತ್ತದ ಪನ್ನಾಸ್ಗೆ. ಇದ್ರ ಮೇಲೆ ಹೊಟ್ಟೆ ತುಂಬ್ತದ ನಮ್ಗೆ.
ಹ್ಮ್ ಮತ್ ಸರ್ಕಾರದಿಂದ ಏನ್ ಏನ್
ಹ್ಞೂ, ಏನಿಲ್ಲ ಸರ್, ನಮ್ಗೆ ಸರ್ಕಾರ ಏನ್ ಏನ್ ಒಂದು ಲೋನ್ ಮಾಡಿಲ್ಲ, ಒಂದು ಏನ್ ಏನ್ ಮಾಡಿಲ್ಲ ಈ ದಿನ.
ಹ್ಮ್ ಮ ಎಲ್ಲ ಫೆಸಿಲಿಟಿ ಅದ ನಿಮ್ಗೆಲ್ಲ, ಯಾಕೆ ಕೊಟ್ಟಿಲ್ಲ ಬಂದು? ಅದು ಯಾರು ಭೀ ಬಂದಿಲ್ಲ.
ಯಾರು ಭೀ ಬಂದೇ ಇಲ್ಲ, ಯಾರು ಕೊಟ್ಟೇ ಇಲ್ಲ ನಮ್ಗೆ ಸರ್ ಈ ದಿನ.
ಹ್ಮ್ ಹ್ಮ್ ಹ್ಮ್
ಹಾಂ, ನಾವು ಸಣ್ಣಗೆ ಹಿಡ್ದು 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 ಇದೇ ಮಾಡ್ತೇವೆ. ಏನ್ ಸವಲತ್ತು ಸಿಕ್ಕಿಲ್ಲ, ಒಂದು ಲೋನ್ ಇಲ್ಲ, ಏನಿಲ್ಲ, ಯಾಕಡಿಲ್ಲ.
ಹ್ಮ್.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಇವು ಯಾರ ಬಕ್ಕುಳ್ ದಿನ ಐತ್ರಿ.
ಹಾಂ, ಎಷ್ಟು ಮಾಡ್ತೀರಿ ಒಂದಿನ?
ಒಂದಿನಕ್ಕೆ ಪನ್ನಾಸ್ ಮಾಡ್ತೀವಿ.
ಹಾಂ, ಎಲ್ಲಿಂದ ತರ್ತೀರಿ ಇದೆಲ್ಲ ಕಚ್ಚಿ?
ಹ್ಞೂ ಇವು ಬಕ್ಕುಳ್ ದೂರ ಅಂತ ತರ್ತೀವಿ ರೀ.
ಹಾಂ, ದೂರ ಅಂದ್ರೆ ಎಲ್ಲಿ?
ತಾಲೂಕು ಚಿಂಚೋಳಿ ಕಡೆ ಕರ್ನಾಟಕ ಹೋಗ್ತೇವೆ.
ಹ್ಞೂ, ಇವು ಮಾಡಿ ಎಲ್ಲಿ ಮಾರ್ತೀರಿ?
ಹಳ್ಳಿ ಹಳ್ಳಿ ಮಾರ್ತೇವೆ.
ಹ್ಞೂ
ಹ್ಞೂ ಹಳ್ಳಿ ಮಾರ್ತೇವೆ, ಇವ್ರು ಮಾರ್ತೇವೆ.
ಹ್ಞೂ
ಗೌರ್ಮೆಂಟ್ ಏನೇನು ಕೊಟ್ಟಿಲ್ಲ ನೋಡ್ರಿ ಸರ್ ನಾವು.
ಹ್ಞೂ
ಸರ್ ಇಪ್ಪತ್ತು ರೂಪಾಯಿಗೆ ಒಂದು ಮಾರ್ತೇವೆ.
ಹ್ಞೂ
ಮಂದಿ ಒಯ್ತಾರೆ ಇಪ್ಪತ್ತು ರೂಪಾಯಿಗೆ ಒಂದು.
ನಮ್ಗೆ ಯಾರು ಲೋನ್ ಇಲ್ಲ, ಏನಿಲ್ಲ.
ಹ್ಞೂ
ನಮ್ದು ಔರಾದರ, ನಮ್ಗೇನು ಲೋನ್ ಕೊಟ್ಟಿಲ್ಲ. ಯಾನ್ರ ನಮ್ಮ ಕುಟುಂಬರು ಏನ್ರ ಶಂಬರ್ ಮನಿಗಳವ, ಇದೇ ಮಾಡಬೇಕು, ಊರೂರು ತಿರ್ಬೇಕು, ಜಾಡು ಜಾಡು ಮಾಡಬೇಕು, ಹೋಗಿ ಹಳ್ಳಿ ಹಳ್ಳಿ ಎತ್ಕೊಂಡು ಹೋಗ್ಬೇಕು, ಮಾರ್ಕೊಂಡು ಬರಬೇಕು.
ಹ್ಞೂ ಏನು ಇದೆ ಅಂದ್ರೆ ಏನು ಮಾಡ್ತೀರಿ? ಹ್ಞೂ ಹ್ಞೂ ಹ್ಞೂ
ನಮ್ಗೇನು ಸರ್ಕಾರ ಲೋನ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ ರೀ ಸರ್.
ಹ್ಞೂ ಇದು ಎಲ್ಲಿಂದ ತರ್ತೀರಿ?
ನಾವು ತಾಂಡೂರ್ಲಿಂದ, ಆ ಕಡೆ ಮಿರಣ್ಲಿಂದ, ಆ ಕಡೆ ತೆಲಂಗಾಣಿ, ಅದು ಓಟ್ಪಲ್ಲಿ, ಅದು ಆ ಕಡೆ ಹೋಗಿ ತರ್ತೀವಿ ಸರ್.
ಹ್ಞೂ ಹ್ಞೂ
ಈಗ ನಮ್ಮ ಜಾಡು ಗಿರಾಕಿ ಭೀ ಇಲ್ಲ.
ಹ್ಞೂ
ಹ್ಞೂ ಅದೇ ಅಡಿ ದಂಧೆ ಮಾಡ್ತಾರೆ ಸರ್.
ಹ್ಞೂ
ಯಾನ್ ಕೂಲಿ ಹತ್ತಿನ ಕೂಲಿ ಹೋಯ್ತಾರ, ಯಾನ್ ಮಾಡೋದು ಮಾಡ್ತಾರೆ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ
ನಾವು ಅವ್ರದ್ದರ್ ಇದ್ದೇವ, ತಾಂಡೂರ್ಕ್ ಹೋಯ್ತೇವು, ಒಂದ್ ತಿಂಗಳು ಆ ಕಡೆ ಇರ್ತೇವೆ.
ಹ್ಞೂ
ಹೋಗಿದ ಮ್ಯಾಲ ಒಂದ್ ತಿಂಗಳು ಬಾದ್ ಮತ್ತ ಖರಿ ಹೋಗಿನ ದಿನ ಕೊಯ್ತೇವು, ಒಣೆ ಹಾಕ್ತೇವು. ಒಣೆ ಹಾಕಿ ಬಡ್ಕೊಂಡು ಹೊರೆ ಕಟ್ಕೊಂಡು ಒಂದ್ ತಿಂಗಳು ಬಾದ್ ಲಾರಿ ಕಟ್ಕೊಂಡು ಅವ್ರವ್ರ ಬರ್ತೇವೆ. ಮತ್ತ ಏನು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಟ್ಟಿಂದವ, ಝಾಡು ನಮಗ್ ತಕೊಂಡ್ ಬರ್ತಾರೆ.
ಹ್ಞೂ
ಹಿಡ್ದು ಇದೇ ದಂಧೆ ಮಾಡ್ತೇವೆ ಸರ್.
ಹ್ಞೂ
ನಮ್ಗೇನ್ ಹೊಲ ಇಲ್ಲ, ನೆಲ ಇಲ್ಲ, ತರ್ಬೇಕು ಜಾಳಿ ಬ್ಯಾಳಿ ತರ್ಬೇಕು.
ಹ್ಞೂ ಇದು ಬಳಸಿದ್ರಿ ಏನ್ರ ಮನ್ಯಾಗ?
ಏನಿಲ್ಲ ಸರ್. ಏನ್ರ ಇದು ಕಾರಣ ಬಂತು, ಏನಾರ ಬಂತು, ಇಪ್ಪತ್ತು ಪಂಚೀಸ್ ಹಜಾರ್ ಅದ ಅದ್ರ ಮೇಲೆ ಮಾಡ್ಕೋತೀವಿ ಇರ್ತೇವೆ.
ಹ್ಮ್ ಈಗ ಇದು ಒಂದೇ ಮಾಡ್ತಿರ್ತಿ, ಇದು ಬೇರೆದು ಏನ್ರ ತಯಾರು ಮಾಡ್ತೀರಿ?
ಏನು ಮಾಡಲ್ಲ ಸರ್, ಹೊಲ್ದಾಗಿನ ದಂಧೆ ಏನಿಲ್ಲ ಸರ್.
ಇರಲ್ಲ ಕೂಲಿ ಕಷ್ಟೇ.
ಇಲ್ಲ, ಇದ್ರದಿಂದ ಎರಡು ಒಂದೇ ಮಾಡಕ್ ಬರ್ತದ, ಬೇರೆದೇನು ಬರಲ್ಲ.
ಹಾ, ಒಂದೇ ಮಾಡಕ್ ಬರ್ತದೆ, ಏನು ಬರಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.